ನೀನು ಮಾಡುವ ಪೂಜೆಗಳಿಗೆ ಪ್ರತಿಫಲ ಕೊಡುವ ದೇವರು ನೀವು ಮಾಡುವ ಪಾಪಗಳಿಗೂ ಖಂಡಿತವಾಗಿಯೂ ಪ್ರತಿಫಲವನ್ನು ಕೊಟ್ಟೇ ಕೊಡುತ್ತಾನೆ. ಹೇಳದೆಯೇ ಹೇಳುವವನು ಹೇಳಬೇಕೆ, ಹೇಳಿದರೆ ಗೊತ್ತಿದ್ದು ಹೇಳದವನು ಅಹಂಕಾರ. ಕಷ್ಟಪಟ್ಟು ಬದುಕುವವನು ಜೀವನದಲ್ಲಿ ಯಾವತ್ತೂ ತಲೆ ತಗ್ಗಿಸಿ ಬದುಕುವ ಅವಶ್ಯಕತೆ ಬರುವುದಿಲ್ಲ. ಕೆಲವು ಸಂದರ್ಭದಲ್ಲಿ ತಗ್ಗಿ ನಡೆಯುವುದರಿಂದ ನಿಮ್ಮ ಪ್ರಾಧಾನ್ಯತೆ ಬೆಳೆಯುತ್ತದೆ. ಹಾಗೆ ಎಲ್ಲ ಸಂದರ್ಭದಲ್ಲಿ ತಗ್ಗಿ ನಡೆಯಬೇಡ, ಅದರಿಂದ ನಿಮ್ಮ ಮೌಲ್ಯ ಕಡಿಮೆಯಾಗುತ್ತದೆ. ನೀವು ಸಂತೋಷವಾಗಿರಲು ಬಯಸಿದರೆ ಮೊದಲು ಹೃದಯಕ್ಕೆ ನಿರಾಸೆಗಳಿಗೆ ಸ್ವೀಕರಿಸಲು ಕಲಿಸಿ. ಅದಕ್ಕೆ ವಾಸ್ತವಿಕ ಸತ್ಯತೆಯನ್ನು ತಿಳಿಸಿ ಹೇಳಿ, ಆ ನಿರಾಸೆ ಯಾವುದೇ ಇರಲಿ. ಕೊನೆಗೆ ನೀವು ಪ್ರೀತಿಸುವ ವ್ಯಕ್ತಿಯಿಂದಲಾದರೂ ಆಗಲಿ. ಯೋಚಿಸಿ ನೋಡಿ, ನಿರಾಸೆಗಳು ಆಗುತ್ತಲೇ ಇರುತ್ತದೆ. ಅವುಗಳನ್ನು ನಿರ್ಲಕ್ಷಿಸಿ ಸಂತೋಷವಾಗಿರುವುದು ಅಭ್ಯಾಸ ಮಾಡಿಕೊಂಡರೆ ಹೃದಯಕ್ಕೆ ಒಳ್ಳೆಯದು. ಕೆಟ್ಟ ಅಭ್ಯಾಸಗಳಿಗೆ ನೀವು ಗುಲಾಮನಾದರೆ ನಿನ್ನ ಸಾವನ್ನು ಜೊತೆಯಲ್ಲೇ ಇಟ್ಟುಕೊಂಡು ತಿರುಗುತ್ತೀವೆ ಎಂದು. ಮತ್ತೊಬ್ಬರ ತಪ್ಪಿನಿಂದಲೂ ನೀವು ಪಾಠವನ್ನು ಕಲಿಯಿರಿ, ಏಕೆಂದರೆ ಅವೆಲ್ಲ ನಿಮ್ಮನ್ನು ಅನುಭವದಿಂದಲೇ ಕರೆಯಬೇಕೆಂದರೆ ನಿಮಗೆ ಈ ಜೀವಿತ ಕಾಲವೂ ಸಾಕಾಗುವುದಿಲ್ಲ. ನಾವು ನಂಬಿದರೆ ಪ್ರತಿ ಸುಳ್ಳು ಸತ್ಯವೆಂದೇ ಅನಿಸುತ್ತದೆ, ನಂಬದೇ ಇದ್ದರೆ ಸತ್ಯವೂ ಕೂಡ ಸುಳ್ಳು ಅಂತಲೇ ಅನಿಸುತ್ತದೆ. ನಾವು ಜ್ಞಾನವನ್ನು ಸಂಪಾದಿಸಬೇಕಿಲ್ಲ, ನಾವು ಅಜ್ಞಾನವನ್ನು ತೊಲಗಿಸಿದರೆ ಸಾಕು. ನೀನು ಎಲ್ಲಿ ಇರುವೆಯೋ ಅಲ್ಲಿ ಹೊಂದಾಣಿಕೆಯಿಂದ ಇರುವುದನ್ನು ಕಲಿತರೆ ಪ್ರತಿ ಕ್ಷಣವೂ ಸ್ವರ್ಗವೇ. ಇಲ್ಲದರ ಬಗ್ಗೆ ಪರಿತಪಿಸಿದರೆ ಇಡುವ ಪ್ರತಿ ಹೆಜ್ಜೆಯೂ ನರಕವೇ. ಒಳ್ಳೆಯದನ್ನು ಹೆಚ್ಚಾಗಿ ನೆನಪಿಸಿಕೊಂಡರೆ ಗ್ರಂಥವೂ ಪ್ರಮಾದವೇ. ಹಾಗೆ ಕೆಲವು ಬಾಂಧವ್ಯಗಳು ಸಹ ಅಷ್ಟೇ. ಜೀವನ ಯಾವಾಗಲೂ ಸವಾಲುಗಳನ್ನು ಎಸೆಯುತ್ತಿರುತ್ತದೆ. ಅವುಗಳನ್ನು ಎದುರಿಸಿ ನಿಂತವನೇ ಯಶಸ್ವಿಯಾಗುತ್ತಾನೆ. ಪ್ರೇಮ ಅನ್ನುವುದು ಜವಾಬ್ದಾರಿ ಇಲ್ಲದಾಗ ಅಂದವಾಗಿ ಕಾಣುತ್ತದೆ. ಪ್ರೇಮಕ್ಕೆ ಜವಾಬ್ದಾರಿ ಜೊತೆಯಾದರೆ ಆ ಪ್ರೇಮವೂ ಭಾರವಾಗುತ್ತದೆ. ನಾವು ದಿನಕ್ಕೊಂದು ರೀತಿ ದ್ವೇಷವನ್ನು ಬದಲಾಯಿಸಬಹುದು, ಆದರೆ ದಿನಕ್ಕೊಂದು ರೀತಿಯಲ್ಲಿ ಮನಸ್ಸನ್ನು ಮಾತ್ರ ಬದಲಾಯಿಸಬಾರದು. ನೀನು ಉಪವಾಸವಿದ್ದರೂ ಊಟವನ್ನು ಧ್ಯಾನಿಸುವ ಬದಲು ಊಟ ಮಾಡಿ ಭಗವಂತನನ್ನು ಧ್ಯಾನಿಸುವುದು ಒಳ್ಳೆಯದು.
ಬಾಹ್ಯವಾಗಿ ಕಾಣುವ ರೂಪವನ್ನು ನೋಡಿ ಯಾರನ್ನೂ ನಿರ್ಧರಿಸಬೇಡ. ಧೈರ್ಯವೆಂದರೆ ಭಯ ಆಗದೇ ಇರುವುದಲ್ಲ, ಭಯ ಆದರೂ ಮುಂದಕ್ಕೆ ಸಾಗುವುದು. ನಿಮಗೆ ಹದ್ದು ಮೀರಿದ ಆಸೆಗಳಿದ್ದರೆ ಅವುಗಳನ್ನು ಈಡೇರಿಸಲು ಶಕ್ತಿ ಮೀರಿದ ಕಷ್ಟವನ್ನು ಪಡಬೇಕಾಗುತ್ತದೆ. ಎದುರಿನವರ ತಪ್ಪು ಮಾತುಗಳಿಗೆ ನೀನು ಯಾವಾಗಾದರೆ ಸ್ಪಂದಿಸುತ್ತೀಯೋ ಆಗಲೇ ನೀನು ಅರ್ಧ ಶಾಂತಿಯನ್ನು ಕಳೆದುಕೊಳ್ಳೆ. ಕತ್ತಲಾದ ನಂತರವೇ ನಕ್ಷತ್ರಗಳು ಕಾಣಿಸುತ್ತವೆ, ಹಾಗೆ ಕಷ್ಟಗಳು ಬಂದಾಗಲೇ ವಾಸ್ತವಗಳು ತಿಳಿಯುತ್ತವೆ.